ಮೇಲ್ಕೆಳಗಾಗ್ಬಿಟ್ಟಿದೆ, ತಲೆ ಕೆಳಗಾಗ್ಬಿಟ್ಟಿದೆ ವ್ಯವಸ್ಥೆ.
ನಮಸ್ಕಾರ ಬಂಧುಗಳೇ, ಇವತ್ತು ನಮ್ಮನ್ನ ಬೆಂಗಳೂರಿನ
ಪ್ರಜೆಗಳು ಪ್ರಭುಗಳಾಗಬೇಕಾಗಿರೋ ಜಾಗದಲ್ಲಿ ಭ್ರಷ್ಟರು, ದುಷ್ಟರು, ಅಧಿಕಾರ ಇಲ್ಲದವರು, ಪ್ರಜೆಗಳ ಕೂಲಿಗಳು
ಯಾವುದಿದು C R head quarters head ಕ್ವಾರ್ಟರ್ಗೆ ಪೊಲೀಸ್ನವರು ಕರೆತಂದಿದ್ದಾರೆ. ನೋಡಿ, ನಮ್ಮನ್ನು ಇಲ್ಲಿಗೆ ಕರೆತಂದಿರೋಕ್ಕೆ ಎಷ್ಟು ಜನ ಪೊಲೀಸ್ನವರು ಇದ್ದಾರೆ ಅನ್ನೋದನ್ನು ದಯಮಾಡಿ ರಾಜ್ಯದ ಜನ ಗಮನಿಸಿ.
ಪ್ರಭುಗಳಾಗ್ಬಿಟ್ಟಿದ್ದಾರೆ.
ಇಲ್ಲಿ ಭ್ರಷ್ಟಾಚಾರಿಗಳಿಗೆ ಏನು ನಾವು ಹೋರಾಟವನ್ನು ಮಾಡ್ತೇವೆ, ಅದನ್ನು ಹತ್ತಿಕ್ಕುವಂಥ ಕೆಲಸವನ್ನು ಇಲ್ಲಿನ ಪೊಲೀಸ್ ಇಲಾಖೆ ಮಾಡ್ತಾಯಿದೆ. ದಯಮಾಡಿ ರಾಜ್ಯದ ಜನ ಎಚ್ಚೆತ್ಕೋಬೇಕು. ರಾಜ್ಯದಲ್ಲಿ ಏನೇ ಅನ್ಯಾಯ ನಡೆದರೂ ಕೂಡ ಯಾವ ವ್ಯಕ್ತಿನೂ ಕೂಡ ಇಲ್ಲಿ ಕೇಳಬಾರ್ದು ಅನ್ನೋದು, ಇಲ್ಲಿ ಹೋರಾಟಗಳನ್ನ ಮಾಡಬಾರ್ದು. ಹೋರಾಟಗಳನ್ನು ಹತ್ತಿಕ್ಕುವಂಥ ಕೆಲಸವನ್ನು ರಾಜ್ಯದ ಕೆಲವು ಪೊಲೀಸರು ಮಾಡ್ತಾ ಇದ್ದಾರೆ. ಕೆಲವರು ಪೊಲೀಸರ ಬಗ್ಗೆ ನಮಗೆ ಅಪಾರವಾದ ಗೌರವ, ನಂಬಿಕೆ ಎಲ್ಲ ಇದೆ. ಆದರೆ ಕೆಲವರು ನಮ್ಮ ಕೆ ಆರ್ ಎಸ್ ಪಕ್ಷದ ಟೀ ಶರ್ಟು ಹಾಗಳದ ಅದನ್ನು ಕಂಡ್ರೆ, ಕೆ ಆರ್ ಎಸ್ ಪಕ್ಷದ ಸೈನಿಕರನ್ನ ಕಂಡ್ರೆ, ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳನ್ನ ಕಂಡ್ರೆ ಅಲ್ಲೂ ಜಾಸ್ತಿ ಅಚ್ಚುಮೆಚ್ಚಿನ ಪ್ರೀತಿ ಅನಿಸುತ್ತೆ ನಮ್ಮ ಈ ಪೊಲೀಸ್ ಇಲಾಖೆಯವ್ರಿಗೆ. ಆದ್ದರಿಂದ ರಾಜ್ಯದ ಜನ ಗಮನ ಗಮನ ಇಟ್ಟು ಕೇಳಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ದೀಪಕ್ ಸಿ ಎನ್ ಅವರು ಇದ್ರ ಬಗ್ಗೆ ಒಂದೆರಡು ಮಾತಾಡ್ತಾರೆ. ಹಾಂ, ಹಾಗೆ
ಈಗ ನೀವು ನೋಡಿರ್ಬೋದು, ನಮ್ಮನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಟೀ ಶರ್ಟ್ ನೋಡ್ತಿದ್ದಂಗೆ ಪೊಲೀಸ್ ಇಲಾಖೆ ಎಷ್ಟೊಂದು ಜಾಗೃತವಾಗಿದೆ ಅಂತಂದರೆ, ಆಟೋದಲ್ಲಿ ನಾವು ನಮ್ಮ ಪಕ್ಷದ ಏನಿದೆ ಕಚೇರಿಯಲ್ಲಿರುವಂಥ ಸಭೆಯನ್ನು ಮುಗಿಸ್ಕೊಂಡು ಹೋಗಿ ಆಟೋದಲ್ಲಿ ಕಂಡ್ರು ಕೂಡ ನಮ್ಮನ್ನು ಅವರು ಬಸ್ನಲ್ಲಿ ಆಟೋದಿಂದ ಕೆಳಗಡೆ ಇಳಿಯೋದಕ್ಕೆ ಅವಕಾಶನ ಮಾಡಿಕೊಡ್ದೇನೆ ಕೂಡ ಲೇಡೀಸು, ಜೆಂಟ್ಸು, ಮಕ್ಕಳು ಯಾವುದೇ ರೀತಿಯ ಮುಲಾಜಿಲ್ದೇ, ಯಾವುದೇ ರೀತಿಯ ಭೇದ ಭಾವ ಮಾಡ್ದೇನೆ ಇವರು ಪೊಲೀಸ್ನವರು ನಾವೆಲ್ಲಿ ಪ್ರತಿಭಟಿಸ್ತೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಟೋದಿಂದ ನೇರವಾಗಿ ನಮ್ಮನ್ನು ಒಂದು ಈ ಸಾರಿಗೆ ಇಲಾಖೆ ಬಸ್ಗಳಲ್ಲಿ ಕರ್ಕೊಂಡು ಬಂದು ಈ ಪೊಲೀಸ್ ಕ್ವಾರ್ಟರ್ಸ್ ಅಥವಾ ಏನಿದೆ ಈ ಪೊಲೀಸ್ ಅಕಾಡೆಮಿ ಜಾಗಗಳಲ್ಲಿ ನಮ್ಮನ್ನು ತಂದು ಬಿಟ್ಟಿದ್ದಾರೆ. ಸೊ ಈ ವಿಚಾರ ಏನು ಅಂತಂದರೆ, ಪೊಲೀಸ್ ಇಲಾಖೆ ಆಗಲಿ ಅಥವಾ ಸರ್ಕಾರದ ಯಾವುದೇ ಇಲಾಖೆಗಳಾಗಲಿ ಭ್ರಷ್ಟ ಭ್ರಷ್ಟಾಚಾರವನ್ನು ತುಂಬ ಅತ್ಯಂತ ಹೆಚ್ಚು ಯಶಸ್ವಿಯಾಗಿ ಪ್ರಶ್ನೆ ಮಾಡ್ತಿರುವಂಥ ಪಕ್ಷ ಕೆ ಆರ್ ಎಸ್ ಪಕ್ಷದಲ್ಲಾಗಿದೆ. ಯಾಕಂದರೆ ಯಾವುದೇ ವಿಚಾರದಲ್ಲಾಗಲಿ ಭ್ರಷ್ಟಾಚಾರ, ಲಂಚ ಮುಕ್ತ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಇರುವಂಥ ದಬ್ಬಾಳಿಕೆ, ಜನಗಳಿಗೆ ಅವ್ರು ಮಾಡ್ತಿರುವಂಥ ಅನ್ಯಾಯ, ಇವನ್ನೆಲ್ಲವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ತುಂಬ ಯಶಸ್ವಿಯಾಗಿ ಪ್ರಶ್ನೆ ಮಾಡ್ತಿರೋದ್ರಿಂದ ಈ ಹಳದಿ ಟಿ ಶರ್ಟನ್ನು ನೋಡಿದ್ರೆ ಎಲ್ಲ ಇಲಾಖೆಯಲ್ಲೂ ಮುಖ್ಯವಾಗಿ ಭ್ರಷ್ಟ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅಂತಂದರೆ ಮುಖ್ಯವಾಗಿ ತುಂಬ ಅತ್ಯಂತ ಹೆಚ್ಚು ಯಶಸ್ವಿಯಾಗಿ ಕೆಲಸವನ್ನು ಮಾಡಿ ಜನಪರ ಸ್ನೇಹ ಜನಪರ ಕೆಲಸಗಳನ್ನು ಮಾಡ್ತಿರುವಂಥ ಅಧಿಕಾರಿಗಳಿದ್ದರೂ ಕೂಡ ಎಲ್ಲೋ ಒಬ್ರು ಭ್ರಷ್ಟರು ರಾಜಕಾರಣಿಗಳ
ಸರ್ ಹೇಳಿ ಹೇಳಿ ಮಾತು ಕೊಡಿ ಕೊಟ್ಬಿಡಿ ಬಿಡಿ ಬಿಡಿ.
ಕುಂದ್ರು
ಕೈಗೊಂಬೆಯಾಗಿ ಅವರು ಅವರ ಕೆಲಸ ಕಾರ್ಯಗಳನ್ನ ನಿರ್ವಹಿಸಿ ಜನಗಳಿಗೆ ಅನ್ಯಾಯ ಮಾಡ್ತಿದ್ದನ್ನ ಪ್ರಶ್ನೆ ಮಾಡಕ್ ಹೋದ್ರೆ, ಪ್ರಶ್ನೆ ಮಾಡೋದಕ್ಕಿಂತ ಮುಂಚೆನೆ ಇಲ್ಲಿವರೆಗೂ ಏನಾಗ್ತಿತ್ತು ಅಂದ್ರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸದಸ್ಯರು ಏನಾದ್ರೂ ಮನವಿ ಕೊಡಕ್ ಬಂದ್ರೆ ಮಾತ್ರ ಪರಿಗಣಿಸ್ತಿದ್ರು.
ಅರವಿಂದ್ ಸರ್.
ಯಾಕಂದ್ರೆ ಪ್ರತಿಭಟನೆ ಮಾಡಿದ್ರೆ ಅವ್ರಿಗೆ ಅವಕಾಶ ಮಾಡ್ಕೊಡ್ತಿರಲ್ಲ, ಯಾಕಂದ್ರೆ ಎಲ್ಲ ಅವ್ರ ಬಂಡವಾಳ ಬಯಲಾಗುತ್ತಲ್ಲ. ಆದ್ರೆ ಈಗ ಮನವಿ ಎಲ್ಲ ಒಂದು ವಾಹನದಲ್ಲಿ ಓಡಾಡ್ಕೊಂಡು ಹೋದ್ರು ನಮ್ಮನ್ನ ಕರ್ತರುವ ಮಟ್ಟಕ್ಕೆ ಆಗಿದೆ. ನಾವೇನು ಅಪರಾಧಿಗಳೇ, ನಾವೇನು ಅಪರಾಧ ಮಾಡಿದ್ವೆ ಅಥವಾ ಏನಾದ್ರೂ ಕೇಳಿದ್ವೆ, ಕೇಳೋಕ್ಕೂ ಮುಂಚೆ ಮೊಳಕೆಯಲ್ಲೇ ಚಿವುಟ ಹಾಕುವಂತ ಕೆಲಸಗಳನ್ನ ಮಾಡಿದ್ರೆ ಇವರು ಒಂದು ಅಪರಾಧವನ್ನ ಅವರು ಮಾಡಿಬಿಟ್ಟು ಅದನ್ನ ಪ್ರಶ್ನಿಸುವಂತವ್ರನ್ನ ಮೊಳಕೆಯಲ್ಲೇ ಚಿವುಟ ಹಾಕುವಂತ ಕುತಂತ್ರ ಇದು. ಇದು ಕಾನೂನು ಸುವ್ಯವಸ್ಥೆನೂ ಅಲ್ಲ, ಅಥವಾ ಯಾವುದೇ ರೀತಿಯ ಘನಕಾರ್ಯನೂ ಅಲ್ಲ. ಯಾವುದೇ ಇಲಾಖೆ ಆಗ್ಲಿ, ಯಾವುದೇ ರಾಜಕಾರಣಿಗಳಾಗ್ಲಿ ಮಾಡುವಂತ ಸರ್ವೋನ್ನತ ಮಹಾನ್ ಕಾರ್ಯಗಳೇನು ಮಾಡ್ತಾ ಇಲ್ಲ ಇವರು. ಯಾವ್ದಾದ್ರೂ ಒಂದು ಅಪರಾಧ ಕಾಣ್ತು ಅದನ್ನ ಬಹಿರಂಗವಾಗಿ ಯಾರಾದ್ರೂ ಪ್ರಶ್ನೆ ಮಾಡ್ತಾರೆ ಅಂದ್ರೆ, ಅದರಲ್ಲೂ ಮುಖ್ಯವಾಗಿ ಕೆ ಆರ್ ಎಸ್ ಪಾರ್ಟಿ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಾರೆ ಅಂದ್ರೆ ಮುಗೀತು. ಎಲ್ಲಿದ್ದಾರೆ ಸ್ಥಳಕ್ಕೆ ಬಂದು ನಿಮ್ಮನ್ನ ಎತ್ತಾಕೊಂಡೋಗಿ ಬಾಯಿ ಮುಚ್ಚುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇವತ್ತು ಅದೇ ಆಗ್ತಿರುವಂತದ್ದು. ಅದಕ್ಕೆ ದಯವಿಟ್ಟು ರಾಜ್ಯದ ಜನತೆ ಎಚ್ಚೆತ್ಕೊಳ್ಳಿ. ಅನ್ಯಾಯವನ್ನ ಪ್ರಶ್ನೆ ಮಾಡೋದಿರ್ಲಿ, ಅದನ್ನ ಕಂಡ್ರು ನೀವು ಕಣ್ಣಿಗೆ ಕಂಡ್ರು ಬಟ್ಟೆ ಕಟ್ಕೊಂಡು ಓಡಾಡ್ಬೇಕಾಗತ್ತೆ ಮುಂದಿನ ದಿನ. ಅದರಿಂದ ಎಚ್ಚೆತ್ಕೊಂಡು ರಾಜ್ಯದ ಜನತೆ ನಿಮ್ಮ ಹತ್ರ ಇರುವಂತ ಏಕೈಕ ಅಮೂಲ್ಯವಾದ ಸಾಧನ, ಈ ಎಲ್ಲಾ ಸಮಸ್ಯೆಗೆ ಪರಿಹಾರ ಇರುವಂತ ಸಾಧನ ಅದು ಮತದಾನ. ದಯವಿಟ್ಟು ಮತ ಕೊಡುವಾಗ ಯಾವುದೇ ಲಾಲಸೆಗೆ ಒಳಗಾಗದೆ, ಯಾವುದೇ ಜಾತಿ ಧರ್ಮ ಮೇಲು ಕೀಳು ಅನ್ನೋ ಒಂದು ದುರಾಸೆಗಳನ್ನ ಬಿಟ್ಟಾಕಿ ಸಾರಾಯಿ ಎಂಡಕ್ಕೆ ನಿಮ್ಮ ಮತಗಳನ್ನ ಮಾರ್ಕೊಳ್ದೇನೆ ದಯವಿಟ್ಟು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡುವಂತ ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸಿ. ಅದರಿಂದಾಗಿ ಕೆಟ್ಟ ಅಧಿಕಾರಿಗಳು ವ್ಯವಸ್ಥೆ ಬಿಟ್ಟು ತೊಲಗ್ತಾರೆ, ಒಳ್ಳೆ ಅಧಿಕಾರಿಗಳು ಒಳ್ಳೆ ಸೇವೆಯನ್ನು ಕೊಡ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ಬಂಧುಗಳೇ, ಇವತ್ತು ನಮ್ಮನ್ನ ಬೆಂಗಳೂರಿನ ಬೆಂಗಳೂರಿನ ಒಂದು ಜಾಗದಲ್ಲಿ ನಮ್ಮನ್ನ ಅರೆಸ್ಟ್ ಮಾಡಿ ಪೊಲೀಸ್ನವರು ಕರ್ಕೊಂಡ್ಬಂದಿದ್ದಾರೆ. ಏನು ಉದ್ದೇಶ ಅಂದರೆ, ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೋ, ಅದಕ್ಕೆ ಅವರು ಪರ್ಮಿಷನ್ ಕೊಡಲಿಲ್ಲ. ಪರ್ಮಿಷನ್ ಕೊಡಲಿಲ್ಲ ಅಂದರೆ ಹೋರಾಟ ಮಾಡಲ್ಲ. ಈಗ ಅವರವರು ಅವರವರ ಊರುಗಳಿಗೆ ಅವರು ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅವರು ಏಕಾಏಕಿ ಕೆಲವು ಪೊಲೀಸ್ನವರು ನಮ್ಮಗಳನ್ನು, ನಮ್ಮ ಕಾರ್ಯಕರ್ತರನ್ನು, ನಮ್ಮ ಪದಾಧಿಕಾರಿಗಳನ್ನು ಅವರು ಅರೆಸ್ಟ್ ಮಾಡಿ ಕರೆತಂದಿದ್ದಾರೆ. ಇವಾಗ ಅವರೆಲ್ಲರ ಹತ್ರನೂ ಕೂಡ ಹೆಸರುಗಳನ್ನು ಬರೆಸ್ಕೊಂಡು ಹೆಸರುಗಳನ್ನ ಕೇಳಿ ಎಲ್ಲ ಇದು ಮಾಡ್ಕೊಂಡು ಬರೆಸ್ಕೊತಾ ಇದ್ದಾರೆ. ಅದರಿಂದ ರಾಜ್ಯದ ಜನ ಈ ಭ್ರಷ್ಟಾಚಾರ ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ರಾಜಕಾರಣಿಗಳು, ಇಂಥವರ ವಿರುದ್ಧ ರಾಜ್ಯದಲ್ಲಿ ಹೋರಾಟ ಮಾಡುವಂತಹ ಏಕೈಕ ಪ್ರಾದೇಶಿಕ ಪಕ್ಷ ಅಂದರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಈ ಪಕ್ಷಕ್ಕೆ ನೀವು ಜ ಮತದಾರರು ಏನು ಮಾಡಿ ಅಂದರೆ, ನೀವು ಮುಂದಿನ ಚುನಾವಣೆಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನು ಬೆಂಬಲಿಸಿ, ನೀವು ಮತವನ್ನು ನೀಡಿ ಆ ರಾಜ್ಯದ ಜನರು ನೀವು ಸುರಕ್ಷಿತವಾಗಿರಬೇಕು, ನೀವು ಪ್ರಾಮಾಣಿಕವಾಗಿ ರಾಜಕಾರಣವನ್ನು ಮಾಡಬೇಕು, ಅಂಥವರು ನೀವು ಆ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಯುವಂಥ ಕೆಲಸವನ್ನು ಮಾಡಲಿಕ್ಕೆ ನೀವು ಮಾಡಿ ಮುಂದಾಗಬೇಕು ಅಂತ ಇದ್ದಾರೆ.
ಆಯ್ತು, ನಮ್ದು ಆಗಿದೆ ನಮ್ದು.
ಆದ್ದರಿಂದ ನೀವು ಎಲ್ಲ ಕೂಡ ಆ ರಾಜ್ಯದ ಜನರಿಗೆ ಹೇಳೋದು ಒಂದೇ, ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂಥವ್ರನ್ನ ಆ ರಾಜ್ಯದಲ್ಲಿ ಕೆಲವು ಅಧಿಕಾರಿಗಳು ಹತ್ತಿಕ್ಕುವಂತಹ ಕೆಲಸವನ್ನ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂವಿಧಾನದಲ್ಲಿ ಹೋರಾಟ ಮಾಡಲಿಕ್ಕೂ ಅವಕಾಶ ಇಲ್ವಾ? ಹಾಂ, ಹೋರಾಟ ಮಾಡಲಿಲ್ಲ ಅಂದರೂ ಪಬ್ಲಿಕಲ್ಲಿ ನಮ್ಮ ಹಳದಿ ಟೀ ಶರ್ಟ್ನ ನೋಡ್ತು ಅಂದರೆ ಸಾಕು, ಏ ಪೊಲೀಸ್ನವ್ರಿಗೆ ಎಲ್ಲಿಲ್ಲದ ಪ್ರೀತಿ ಇದೆ. ಆದರೆ ಎಲ್ಲ ಪೊಲೀಸ್ನವ್ರನ್ನೂ ಕೂಡ ನಾವು ಹೇಳಲ್ಲ. ಕೆಲವು ಪೊಲೀಸ್ನವರಿಗೆ ನಮ್ಮ KRS ಪಕ್ಷದವ್ರನ್ನ ಕಂಡ್ರೆ ಅಚ್ಚುಮೆಚ್ಚಿನ ಪ್ರೀತಿ ಇರೋದ್ರಿಂದ ನಮ್ಮನ್ನ ಇಲ್ಲಿ ಕರ್ಕೊಬಂದಿದ್ದಾರೆ. ದಯಮಾಡಿ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಳಿ, ರಾಜ್ಯದಲ್ಲಿ ಎಷ್ಟು ಅನ್ಯಾಯಗಳು ನಡೀತದೆ, ಅಕ್ರಮಗಳು ನಡೀತಾ ಇದೆ, ಇದರ ವಿರುದ್ಧ ಧ್ವನಿ ಎತ್ತುವಂತಹ ಏಕೈಕ ಪಕ್ಷ ಅಂದರೆ ಅದು KRS ಪಕ್ಷ. ನೀವು ಮೊನ್ಮೊನ್ನೆ ನೋಡಿರಬೇಕು, ನೇಪಾಳದಲ್ಲಿ ಏನು ಅವರು ಸರಿಯಾದ ರೀತಿಯಲ್ಲಿ ಅಧಿಕಾರ ನಡೆಸ್ತಾ ಇದ್ದಾಗ ಅಲ್ಲಿನ ಜನಗಳು ದಂಗೆ ಎದ್ದು ಯಾವ ರೀತಿ ಹೋರಾಟಗಳನ್ನ ಮಾಡಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಆದ್ದರಿಂದ ರಾಜ್ಯದಲ್ಲಿ ಹೋರಾಟವನ್ನ ಪ್ರಾಮಾಣಿಕವಾಗಿ ಹೋರಾಟ ಮಾಡುವಂತಹ ಏಕೈಕ ಏಕೈಕ ಪಕ್ಷ ಇದೆ ಅಂದರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ನಮ್ಮ ಗೌರವ ಗೌರವಾಧ್ಯಕ್ಷರಾದಂತಹ ರವಿಕೃಷ್ಣ ರೆಡ್ಡಿರವರ ನೇತೃತ್ವದಲ್ಲಿ ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ದೀಪಕ್ ಸಿ ಎನ್ ಅವರ ನೇತೃತ್ವದಲ್ಲಿ ಕರ್ನಾಟಕದಾದ್ಯಂತ ನಮ್ಮ ಪಕ್ಷದ ಸೈನಿಕರು ಪ್ರಾಮಾಣಿಕವಾಗಿ ಹೋರಾಟವನ್ನ ಮಾಡ್ತಾನೆ ಬರ್ತಾ ಇದ್ದಾರೆ. ಇವರು ಇಲ್ಲಲ್ಲ, ಇನ್ನೂ ಹತ್ತಲ್ಲ, ನೂರಲ್ಲ, ನೂರುಗಳ ಕೇಸ್ಗಳನ್ನ ಹಾಕೊಂಡ್ರು ಕೂಡ ನಾವು ಇವನ್ನ ಇದರ ಇದನ್ನ ಎದುರಿಸುವಂತಹ ಕೆಲಸವನ್ನ ನಮ್ಮ ಪಕ್ಷದ ಸೈನಿಕರು, ಪದಾಧಿಕಾರಿಗಳು ಎಲ್ಲರೂ ಕೂಡ ನಾವು ಮಾಡ್ತೀವಿ. ಹಾಗೆ ನೀವು ರಾಜ್ಯದ ಜನ, ನೀವು ನಮಗೆ ಸಪೋರ್ಟ್ ಮಾಡಬೇಕು. ಪ್ರಾಮಾಣಿಕವಾಗಿ ಇರೋಂಥ ವ್ಯಕ್ತಿಗಳಿಗೆ, ಪ್ರಾಮಾಣಿಕವಾಗಿ ಹೋರಾಟ ಮಾಡೋಂಥವ್ರಿಗೆ ನೀವು ದಯಮಾಡಿ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಮತ ಪ್ರಾಮಾಣಿಕರನ್ನ ಆಯ್ಕೆ ಮಾಡಬೇಕು. ಪ್ರಾಮಾಣಿಕರನ್ನ ಆಯ್ಕೆ ಮಾಡಿದಾಗ ಆ ರಾಜ್ಯದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಆಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ದಯಮಾಡಿ ನೀವು KRS ಪಕ್ಷವನ್ನು ಬೆಂಬಲಿಸಿ. ಒಂದು ಸಾರಿ ನೀವು KRS ಪಕ್ಷದ ಸಪೋರ್ಟ್ ಮಾಡಿದ್ರೆ ಆ ಅಧಿಕಾರಕ್ಕೆ ಬಂದಾಗ ನೀವು ಯಾವ ರೀತಿ ಅಧಿಕಾರವನ್ನು ನಡೆಸ್ತಾರೆ ರಾಜ್ಯದಲ್ಲಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಬಂಧುಗಳೇ, ಅದಕ್ಕೆ ದಯಮಾಡಿ ಇಲ್ಲಿ ದೇಶದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನವನ್ನ ಪಾಲಿಸುವಂತಹ ಏಕೈಕ ಪಕ್ಷ ಇದೆ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಈ ಪಕ್ಷಕ್ಕೆ ತಾವೆಲ್ಲರೂ ಕೂಡ ಬೆಂಬಲವನ್ನ ನೀಡಿ ಆ ರಾಜ್ಯದ ಜನತೆಗೆ ಆ, ಆ, ಒಳ್ಳೆ ಕೆಲಸಗಳನ್ನ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತೇಳಿ ನಾನೊಂದೆರಡು ಮಾತು ಮಾಡ್ಕೊಂಡು ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಓಕೆ.